Fantastic Four team ನಲ್ಲಿ ಮಾನ್ಸ್ಟರ್ ಆಗಿ ನೋಡೋಕೆ ಭಯಂಕರವಾಗಿ ಸ್ಟ್ರಾಂಗ್ ಆಗಿ ಥಿಂಗ್ ಇದಾರಲ್ಲ, ಅವ್ರ ದೇಹ ಫುಲ್ಲು ಕಲ್ಲಿಂದ ಮಾಡಿರ್ತಾರೆ. ಆ ಕಲ್ಲುಗಳಿಗೆ ಅಳಿವೇ ಇಲ್ಲ. ಹಾಗಾದ್ರೆ ಸಾಧಾರಣ ಮನುಷ್ಯರಿಗೆ ಆಗೋ ತರ ದೇಹದ ಒಳಗೆ ಇರೋ ಸೆಲ್ಗಳೆಲ್ಲ ನಾಶವಾಗಿ ಮತ್ತೆ ಹೊಸದಾಗಿ ಹುಟ್ಟುತ್ತೆ. ಆ ತರ ಅವನ ದೇಹದಲ್ಲಿ ಸೆಲ್ಗಳಿಗೆ ಅಳಿವೇ ಇರಲ್ಲ. ಟೆಕ್ನಿಕಲ್ ಆಗಿ the thing ಒಂದು ಇಮ್ಮೋರ್ಟಲ್, ಅವರಿಗೆ ಸಾವೇ ಇಲ್ಲ. ಸಂತೋಷ ಇಲ್ಲದ ಬದುಕು ಸಾಯೋದಿಕ್ಕಿಂತ ನರ್ಕ ಅಂತ ಗೊತ್ತಾಗಿ ಆ ಮನುಷ್ಯನಿಗೆ ಫ್ಯೂಚರ್ ಫೌಂಡೇಶನ್ ಮತ್ತು ರೀಡ್ ರಿಚರ್ಡ್ಸ್ ಎಲ್ಲರೂ ಸೇರಿ ಫಾರ್ ಎವರ್ ಸೀರಮ್ ಅಂತ ಕಂಡು ಹಿಡಿದು ಕೊಡ್ತಾರೆ. ಆ ಸೀರಮ್ ನ ಕುಡಿದ್ರೆ ವರ್ಷಕ್ಕೆ ಒಮ್ಮೆ ಒಂದು ವಾರ ಮಾತ್ರ ಥಿಂಗ್ ಮನುಷ್ಯನ ದೇಹಕ್ಕೆ ಬಂದು ಹೋಗ್ತಾನೆ. ಅಲ್ಲಿ ಒಂದು ಚಿಕ್ಕ ಟ್ರಾನ್ಸ್ಫಾರ್ಮೇಶನ್ ಇರುತ್ತೆ. ಆ ಒಂದು ವಾರ ಮನುಷ್ಯನಾಗಿ ಜಾಲಿಯಿಂದ ಓಡಾಡ್ತಿರ್ತಾನೆ. ಆ ಒಂದು ವಾರ ಮಾತ್ರ ಥಿಂಗ್ಗೆ ವಯಸ್ಸಾಗುತ್ತೆ. ಅವಾಗ ರೀಡ್ ರಿಚರ್ಡ್ಸ್ ಒಂದು ವಾರ ಮಾತ್ರ ವಯಸ್ಸಾಗಿ ಥಿಂಗ್ ಎಷ್ಟು ವರ್ಷ ಇರ್ತಾನೆ ಅನ್ನೋದು ನೋಡ್ಲೇಬೇಕು ಎಂದು ಟೈಮ್ ಟ್ರಾವೆಲ್ ಡಿವೈಸ್ ನ ಕಂಡುಹಿಡಿತಾನೆ. ಫ್ಯೂಚರ್ ಗೆ ಹೋಗಿ ನೋಡ್ತಾನೆ. ಫ್ಯಾಂಟಾಸ್ಟಿಕ್ ಫೋರ್ ಟೀಮ್ ಎಲ್ಲರೂ ಸತ್ತಿರ್ತಾರೆ. ಹೊಸ ಫ್ಯಾಂಟಾಸ್ಟಿಕ್ ಫೋರ್ ಟೀಮ್ ನ ಸ್ಟಾರ್ಟ್ ಮಾಡಿ ಸ್ಟಿಲ್ ಹೀರೋ ಆಗಿ ಸುತ್ತಾ ಇರ್ತಾನೆ. ಹೆಂಗಿದ್ರು ಸಾವಿರ ಸಾವಿರ ವರ್ಷಗಳ ನಂತರ 6000 ವರ್ಷಗಳಲ್ಲಿ ಥಿಂಗ್ ವಯಸ್ಸಾಗಿ ದೊಡ್ಡ ಕಲ್ಲು ದಾಡಿ ಬೆಳೆದು ಸಾಯೋ ತರ ತೋರಿಸಿರ್ತಾರೆ. ಸಾಯೋದಿಕ್ಕಿಂತ ಮುಂಚೆ ಹೇಳಿದ ವಿಷಯ ಏನು ಗೊತ್ತಾ? ಇಷ್ಟು ವರ್ಷಗಳಲ್ಲಿ ತುಂಬಾ ಜನರನ್ನು ನಾನು ನೋಡಿದ್ದೀನಿ, ಆದ್ರೆ ಮರೆಯೋಕೆ ಆಗದೆ ಇರುವ ನೆನಪು ಅಂದ್ರೆ ನನ್ನ ಹಳೆಯ Fantastic Four team, original team ಅಂತ ಹೇಳಿ ಅಷ್ಟು ವರ್ಷಗಳ ನಂತರ ನೆನಪು ಮಾಡ್ಕೊಂಡು ಸತ್ತಿರ್ತಾನೆ. ಇದನ್ನ ನೋಡಿದ ರೀಡ್ ರಿಚರ್ಡ್ಸ್, ನಾವು ಜಾಸ್ತಿ ಕೆಲ್ಸ ಕೆಲ್ಸ ಅಂತ ಇರ್ತೀವಿ, ಫ್ರೆಂಡ್ಸ್ ಜೊತೆ ಟೈಮೇ ಸ್ಪೆಂಡ್ ಮಾಡಲ್ಲ ಅಂತ ನಿಜಾನ ಅರ್ಥ ಮಾಡ್ಕೊಂಡು ರಿಟರ್ನ್ ಮನೆಗೆ ಬಂದು ಕೆಲ್ಸನೆಲ್ಲ ಸೈಡ್ಗಿಟ್ಟು ಅವತ್ತಿನ ದಿನ ಥಿಂಗ್ ಜೊತೆ ಟಿವಿ ನೋಡ್ಕೊಂಡು ಊಟ ಮಾಡ್ಕೊಂಡು ಸಂತೋಷವಾಗಿ ಟೈಮ್ ಸ್ಪೆಂಡ್ ಮಾಡ್ತಾನೆ. ನೀವ್ ಹೇಳಿ, ಫ್ರೆಂಡ್ಸ್ ಲೈಫ್ಗೆ ಎಷ್ಟು ಮುಖ್ಯ ಅಂತ ಕಮೆಂಟ್ ಮಾಡಿ ನೋಡೋಣ.